Hi friends, welcome back to my YouTube channel. ಇವತ್ತು ಧ್ರುವ ಸರ್ಜಾ ಅವರ ಫೇವ್ರೆಟ್ Pacchu puli ರಸಮ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. Pacchu puli ರಸಮ್ ಅಂತಾರೆ, ಮತ್ತು ಹಸಿ ಗೊಜ್ಜು ಅಂತಾರೆ. ನಮ್ಮ ಕಡೆ ಹಸಿ ಗೊಜ್ಜು ಅಂತೀವಿ, ಇನ್ನೊಂದು ಕಡೆ ರಸಮ್ ಅಂತಾರೆ, Pacchu puli ರಸಮ್ ಅಂತಲೂ ಅಂತಾರೆ. ಈ ಒಂದು ರಸನ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನೆಲ್ಲ ಬೇಕು ಅನ್ನೋದನ್ನು ನೋಡ್ಕೊಡಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು 2 ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಸಿಪ್ಪೆ ಬಿಡಿಸಿರೋಂಥ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಮತ್ತು ಜೀರಿಗೆ ಒಂದು 4 ಕಾಳು ಮೆಣಸು ತೊಗೊಂಡಿದ್ದೀನಿ, ಒಂದು 3ರಿಂದ 4 ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು 2 ಈರುಳ್ಳಿ, ಮತ್ತು 1/4 ಟೀ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ, ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ನಾನೊಂದು 4 ಜನಕ್ಕಾಗಷ್ಟು ಕ್ವಾಂಟಿಟಿಲಿ ಎಲ್ಲ ಐಟಮ್ನು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಮೊದಲಿಗೆ ಇವಾಗ ನಾನು ಒಂದು ಬೌಲ್ಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಉಣಿ ಹಾಕ್ತಾಯಿದ್ದೀನಿ. ಫಸ್ಟೇ ನೀವು ಈ ಕೆಲಸ ಮಾಡಿ ಚೆನ್ನಾಗಿ ಉನಿಬೇಕು ಅದು ಹುಣಸೆಹಣ್ಣು. ಅದಕ್ಕೆ ನೆಕ್ಸ್ಟು ಈರುಳ್ಳಿ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಸಣ್ಣ ಸಣ್ಣದಾಗಿ ಬೇಡ ಅಂದರೆ ಉದ್ದುದಕ್ಕೂ ಕಟ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ತಿನ್ನುವಾಗ ಈರುಳ್ಳಿ ಬಾಯಿಗೆ ಸಿಗ್ತಾಯಿದ್ರೆ ಸೂಪರಾಗಿರುತ್ತೆ. ಅದಕ್ಕೆ ನೆಕ್ಸ್ಟು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೀವು ಟೊಮೊಟೊನ ಕಟ್ ಮಾಡೋದ್ಕೊಳ್ಳೋದ್ಕಿಂತ ತುಂಬ ಹಣ್ಣಾಗಿರುವಂಥ ಟೊಮೊಟೊನ ತೊಗೊಂಡು ಕೈಲೇ ಹಾಗೆ ಕಿವುಚ್ಕೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಬಟ್ ಇದು ಜಾಸ್ತಿ ಹಣ್ಣಾಗಿರೋದಿರಲಿಲ್ಲ, ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ತುಂಬ ಹಣ್ಣಾಗಿರಬೇಕು ಅಂಥ ಟೊಮೊಟೊ ಇದ್ದರೆ ಕೈಯಲ್ಲೇ ಕಿವುಚ್ಕೊಳ್ಳಿ, ಇನ್ನೂ ಸೂಪರಾಗಿರುತ್ತೆ. ನೆಕ್ಸ್ಟು ನಾನು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊತಿದ್ದೀನಿ. ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ನಾನು ಒಂದು ಕುಟಾಣಿಗೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಎಲ್ಲನೂ ಹಾಕ್ಕೊಂಡು ಸಣ್ಣದಾಗಿ ಅದನ್ನು ಜಜ್ಕೊತಾ ಇದ್ದೀನಿ. ಜಜ್ಜಿಕೊಂಡ್ರೆ ಟೇಸ್ಟು ಸೂಪರಾಗಿರುತ್ತೆ. ಅದಕ್ಕೆ ನೋಡಿ ಇವಾಗ ಹಸಿಮೆಣಸಿನ್ಕಾಯಿನ ಜಜ್ಕೊತಾ ಇದ್ದೀನಿ. ನೆಕ್ಸ್ಟು ಹಂಗೆ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಮೆಣಸು ಇದನ್ನು ಇಷ್ಟನ್ನು ನೀವು ಚೆನ್ನಾಗಿ ಜಜ್ಕೊಳ್ಳಿ.
ನಾವು ಚಿಕ್ಕೋರು ಇರುವಾಗ ನಮ್ಮನೆ ತುಂಬ ಮಾಡ್ತಿದ್ರು ಇದನ್ನು. ಏನಾದರೂ ಅರ್ಜೆಂಟಿಗೆ ಸಾಮಾನಿಲ್ಲ ಮನೇಲಿ, ತರಕಾರಿ ಏನೂ ಇಲ್ಲ ಅಂದಾಗ ಮಾಡ್ತಿದ್ರು. ಮತ್ತು ತಿನ್ನಬೇಕು ಅನ್ನಿಸ್ದಾಗಲೂ ಚಳಿ ಟೈಮಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ಅರ್ಜೆಂಟಿಗೆ ಇದು ಬೇಗ ಆಗುತ್ತೆ, ಗ್ಯಾಸ್ ಏನು ಹಚ್ಚೋವಾಗಿಲ್ಲ, ಹಾಗೆ ಮಾಡ್ಬೋದಲ್ವ, ಅದಕ್ಕೆ ಈ ರೀತಿ ಬೇಗ ಮಾಡಿಕೊಡ್ತಾಯಿದ್ರು. ಆವಾಗಂತೂ ತುಂಬಾ ತಿಂದಿದ್ದೀವಿ. ಇವಾಗೆಲ್ಲ ಇದು ಕಮ್ಮಿ ಆಗಿದೆ, ಬಟ್ ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಗ್ಯಾಸ್ಟ್ರಿಕ್ ಆ ಥರ ಎಲ್ಲ ಏನೂ ಆಗಲ್ಲ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಮತ್ತು ಜೀರ್ಣಶಕ್ತಿಗೂ ತುಂಬ ಒಳ್ಳೆಯದು ಇದು ರಸಮ್. ಆವಾಗವಾಗ ಈ ರೀತಿ ಎಲ್ಲ ಮಾಡ್ಕೊಂಡು ತಿಂತಾಯಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಯಾರೆಲ್ಲ ಈ ಹಸಿ ರಸನ ಮಾಡ್ಕೊಂಡು ತಿಂದಿದ್ದೀರಾ ಕಮೆಂಟ್ ಮಾಡಿ. ಮತ್ತು pacchu puli ರಸಮ್ ಅಂತಾರೆ ಇದನ್ನು. ಕೆಲವೊಂದು ಕಡೆ ಕೆಲವು ಥರ ಕರೀತಾರೆ, ನಮ್ಮ ಕಡೆ ಹಸಿ ರಸ ಅಂತಲೇ ಕರೆಯೋದು. ಗೊಜ್ಜು ಅಂತ ಕರಿತೀವಿ, ಕೆಲವರು ಹಸಿ ರಸ ಅಂತಾರೆ. ಆಗೆಲ್ಲ ಅಜ್ಜಿಯಂದರು ಜಾಸ್ತಿ ಇದನ್ನೆಲ್ಲ ಮಾಡಿ ತಿನ್ನಿಸ್ತಾಯಿದ್ರು. ಇವಾಗ ಯಾರೂ ಮಾಡಲ್ಲ ಇದನ್ನು, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗಲೂ ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನಿಸುತ್ತೆ ಎಷ್ಟೋ ಜನಕ್ಕೆ. ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕೆ. ಈ ಚಳಿಗಂತೂ, ಈ ಮಳೆ ಟೈಮ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಹುಣಸೆಹಣ್ಣು ರಸ ಚೆನ್ನಾಗಿ ಅದು ನೆಂದಿದ್ರೆ ಅದನ್ನು ಚೆನ್ನಾಗಿ ಹುಣಸೆ ರಸನ ಬಿಡಿಸ್ಕೊಂಡು ಅದರದ್ದು ಸಿಪ್ಪೆ ಇರುತ್ತೆ ಅದನ್ನು ತೆಗ್ದಾಕ್ಬಿಟ್ಟು ಏನೇನೆಲ್ಲ ಜಜ್ಕೊಂಡಿರ್ತೀವಿ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಕೊಳ್ಳಿ. ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಸ್ಪೂನಲ್ಲಿ ಮತ್ತು ಸೌಟಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಚೆನ್ನಾಗಿ ಕೈಯಲ್ಲಿ ಕಿವುಚ್ಬೇಕು ಇದನ್ನು. ಚೆನ್ನಾಗಿ ಕೈಯಲ್ಲಿ ಕಲಿಸ್ದಾಗ್ಲೇ ಅದು ಟೇಸ್ಟ್ ಬರೋದು. ತರಕಾರಿಗಳನ್ನ ಹಂಗೆ ಕಟ್ ಮಾಡಿ ಹಾಕ್ಕೊಳ್ಳೋದಕ್ಕಿಂತ ಹಂಗೆ ಕಿವುಚಿದ್ರೂ ಇನ್ನೂ ಸೂಪರಾಗಿರುತ್ತೆ. ಎಲ್ಲನೂ ಅಷ್ಟು ನೀಟಾಗಿ ಕಿವುಚೋಕ್ಕಾಗಲ್ಲ ಅನ್ನೋರು ಈ ಥರ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೈಯಲ್ಲಿ ಕಿವುಚಿ ಎಷ್ಟು ಬೇಕಷ್ಟು ಕ್ವಾಂಟಿಟಿಲಿ ನೀವು ನೀರು ಹಾಕ್ಕೊಳ್ಳಿ. ಹುಳಿ ಎಷ್ಟು ಬೇಕಷ್ಟನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಈ ರೀತಿ ಕಿವುಚಿದ ಮೇಲೆ ಟೇಸ್ಟು ಸೂಪರಾಗಿರುತ್ತೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡು ಟೇಸ್ಟ್ ನೋಡಿಕೊಂಡು ನೀವು ಬಿಸಿ ಬಿಸಿ ಅನ್ನಕ್ಕೆ ಈ ಒಂದು pacchu puli ರಸಮ್ನ ಬಿಟ್ಕೊಂಡು ಊಟ ಮಾಡಿ. ಎಷ್ಟು ಸೂಪರಾಗಿರುತ್ತೆ ಅಂದರೆ ಯಾವ ಸಾಂಬಾರು ಬೇಡ ಇದ್ರ ಮುಂದೆ, ಅಷ್ಟು ಸಖತ್ತಾಗಿರುತ್ತೆ. ಧ್ರುವ ಸರ್ಜಾ ಅವ್ರ ಫೇವ್ರೇಟ್ ಕೂಡ ಇದು ಅಂತ ಅಷ್ಟು ದೊಡ್ಡವರೇ ಈ ರಸಮ್ನ ಇಷ್ಟಪಡ್ತಾರೆ ಅಂದರೆ ಅದ್ರ ಟೇಸ್ಟ್ ಹೇಗಿರ್ಬೋದು ಅಲ್ವಾ. ಬಡವ್ರಿಗಂತೂ ತುಂಬಾ ಫೇವ್ರೇಟು. ಮನೇಲಿ ಏನಾದರೂ ತರಕಾರಿ ಏನಾದರೂ ಇಲ್ಲ ಅಂತ ಹೇಳಿದಾಗ ಸಡನ್ನಾಗಿ ಬಿಸಿ ಬಿಸಿ ಅನ್ನಕ್ಕೆ ಈ ಒಂದು pacchu puli ರಸಮ್ನ ಬೇಗ ಮಾಡ್ಕೊಂಡು ತಿನ್ಬೋದು. ಬಿಸಿ ಬಿಸಿ ಅನ್ನಕ್ಕಂತೂ ಸೂಪರಾಗಿರುತ್ತೆ. ಯಾರೆಲ್ಲ ಟ್ರೈ ಮಾಡಿಲ್ಲ ಇನ್ನೂ ಟ್ರೈ ಮಾಡಿ ನೋಡಿ ಪ್ಲೀಸ್. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.